ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಕೇಸರಿ ರವೆ ಉಪ್ಪಿಟ್ರಿ ಡಿಫ್ರೆಂಟಾಗಿ ಆಗ ಟೇಸ್ಟ್ ಕೂಡ ಮಸ್ತ್ ಐತ್ರಿ. ಹೆಂಗೆ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ಕೊಡಕತ್ತೇನೆ ರೀ. ಖಂಡಿತ ನಿಮಗೆ ಕೂಡ ಇಷ್ಟ ಆಗ್ತೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಬರ್ರಿ ಹೆಂಗೆ ಮಾಡೇನಂತ ತೋರಿಸ್ತೇನೆ ರೀ. ಟೈಮ್ ಕೂಡ ಜಾಸ್ತಿ ತೊಗೊಂಗಿಲ್ಲ ರೀ, 5 ನಿಮಿಷ ಒಳಗಡೆ ಅಂದ್ರೆ ಮಾಡ್ಕೋಬೋದು. ಬ್ಯಾಚುಲರ್ಗಂತೂ ಹೇಳಿ ಮಾಡಿಸಿದ್ರಿ ಟಿಫನ. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟೇನಿ, ಅಡುಗೆ ಎಣ್ಣೆ ಹಾಕೇನ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಜೀರಿಗೆ ಕೂಡ ಹಾಕೇನ್ರಿ. ಎಣ್ಣೆ ತುಂಬ ಕಾದಿತ್ರಿ, ಹಾಗಾಗಿ ಬೇಗ ಬೇಗ ಹಾಕ್ತಾ ಇದ್ದೀನಿ. ನೋಡ್ರಿ, ಇಲ್ಲಿ ಉದ್ದಿನ ಬೇಳೆ, ಹೆಸರು ಬೇಳೆ ಮತ್ತು ತೊಗರಿ ಬೇಳೆ ರೀ ಒಂದು ಸಣ್ಣ ಟೀ ಸ್ಪೂನ್ ಆಗುವಷ್ಟೇ ಇಲ್ಲಿ ಹಾಕಾಕತ್ತೀನಿ. ಸ್ವಲ್ಪ ಫ್ರೈ ಆದ ನಂತರ ಕರಿಬೇವನ್ನು ಹಾಕೇನ್ರಿ. ಆಗ ಒಂದು ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ರೀ. ನಿಮ್ಗೆ ಖಾರ ಎಷ್ಟು ಬೇಕ್ರಲ್ಲ ಅಷ್ಟು ನೀವು ನೋಡ್ಕೊಂಡಣ ಹಾಕಬೇಕು. ಇವಾಗ ನೋಡ್ರಿ, ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಕೇಸರಿ ರವೆ ತೊಗೊಂಡೀನಿ. ಹಾಗಾಗಿ ನಾನಿಲ್ಲಿ 4.5 ಕಪ್ ಆಗುವಷ್ಟು ನಾನು ನೀರನ್ನು ಕಾಯಕ್ಕೆ ಇಟ್ಟೇನಿ ರೀ. 1 ಕಪ್ಗೆ 3 ಕಪ್ ನೀರನ್ನು ಹಾಕ್ತಾ ಇದ್ದೀನಿ. ಇವಾಗ ನೋಡ್ರಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತಿ. ಚೆನ್ನಾಗಿ ಫ್ರೈ ಆದ ನಂತರ ಒಂದು ಟೊಮೆಟೊ ರೀ, ಚಿಕ್ಕದಾಗಿ ಕಟ್ ಮಾಡಿರಿ, ಒಂದು ಟೊಮೆಟೊ ಕೂಡ ಹಾಕೀನಿ. ಟೊಮೆಟೊ ಕೂಡ ಪೂರ್ತಿ ಚೆನ್ನಾಗಿ ಫ್ರೈ ಆಗಿ ಪೂರ್ತಿ ಸಾಫ್ಟ್ ಆಗ್ಬೇಕು ಅನ್ಕತಕ ನೀವು ಫ್ರೈ ಮಾಡ್ಕೊರಿ. ನೋಡ್ಬೋದು, ಎಣ್ಣೆ ಕೂಡ ಬಿಡಾಕತ್ತೈತಿ. ಇಲ್ಲಿ ನೋಡ್ರಿ, ನಾನು 1.5 ಕಪ್ ಆಗುವಷ್ಟು ಕೇಸರಿ ರವೆ ಕೂಡ ಹಾಕ್ತಾ ಇದ್ದೀನಿ. ರವೆ ಹಾಕಿದ ನಂತರ ಇಲ್ಲಿ ಚೆನ್ನಾಗಿ ಇದನ್ನ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕ್ರಿ. ಗ್ಯಾಸ್ ಉರಿನ ಸಣ್ಣ ಇಟ್ಕಶಿಂಗ ನೀವು ಫ್ರೈ ಮಾಡ್ಕೋರಿ. ಜೋರು ಇಟ್ರಿ ಅಂದ್ರೆ ರವೆ ಎಲ್ಲ ತಳ ಹಿಡ್ಕೋತೈತಿ. ಸ್ವಲ್ಪ ಗ್ಯಾಸ್ ಉರಿ ಸಣ್ಣ ಇಟ್ಕಶಿಂಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋರಿ. ಉಪ್ಪಿಟ್ಟ ನಾವು ಯಾವುದೇ ಸಣ್ಣ ರವೆ ಉಪ್ಪಿಟ್ಟಾಗಿರ್ಬೋದು, ಕೇಸರಿ ರವೆ ಉಪ್ಪಿಟ್ಟಾಗಿರ್ಬೋದು, ನಾವಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದ್ರನ ಉಪ್ಪಿಟ್ಟ ಉದುರು ಉದುರಾಗಿ ಬರ್ತೈತಿ. ಚೆನ್ನಾಗಿ ಫ್ರೈ ಆಗೈತ್ರಿ. ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಾಕತ್ತೀನಿ. ನಿಮ್ಗೆ ಅಳತಿ ಗೊತ್ತಿತ್ತಂದ್ರೆ ಇಲ್ಲೇ ಹಾಕ್ಬೋದು, ಅಥವಾ ನೀರು ಹಾಕಿದ ನಂತರ ಕೂಡ ನೀವು ಹಾಕ್ಬೋದು ರೀ. ಸ್ವಲ್ಪ ಕಡಿಮೆನ ಹಾಕ್ರಿ, ಬೇಕಾದ್ರೆ ನೀವು ನೋಡ್ಕೊಂಡನ ಮತ್ತೊಂದು ಸ್ವಲ್ಪ ಹಾಕ್ಬೋದು ರೀ. ಹೆಚ್ಚಾದ್ರೆ ತೆಗ್ಯಾಕೆ ಬರಂಗಿಲ್ಲ. ಆಗ ಒಂದು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಹಾಕೀನಿ. ಎಲ್ಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕಕತ್ತೀನಿ ರೀ. ಬೇಗ ಹಾಕಿಬಿಟ್ಟಂದ್ರೆ ಏನಾಗ್ತೈತಿ ಅಂದ್ರೆ ಅರ್ಶಿನ ಪುಡಿ ಎಲ್ಲ ಹೊತ್ತತೈತಿ. ಹಾಗಾಗಿ ಲಾಸ್ಟ್ಕನ ಹಾಕೇನಿ ರೀ. ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಂಗೆ ಮಾಡಿರಿ. ಇವಾಗ ನೋಡ್ರಿ, ಎಲ್ಲ ರೆಡಿ ಆಗೈತಿ. ನೀರು ಕೂಡ ಕುದಿಯುವಂಥ ನೀರು ಹಾಕ್ಬೇಕ್ರಿ, ಮತ್ತು ತಣ್ಣೀರದು ಹಾಕೋದಿಲ್ಲ. ಪೂರ್ತ ಗದ ಗದ ಕುದಿಬೇಕ್ರಿ, ಅಂಥ ನೀರನ್ನು ಇಲ್ಲಿ ಹಾಕ್ಬೇಕ್ರಿ. ಮತ್ತು ತಣ್ಣೀರೆಲ್ಲ ಹಾಕ್ರಿ ಅಂದ್ರೆ ಉಪ್ಪಿಟ್ಟು ಜಿಗಟಾಗ್ತೈತಿ. ಕುದಿಯುವಂಥ ನೀರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ. ಗ್ಯಾಸ್ ಉರಿ ಮೀಡಿಯಮ್ದಾಗಿರಲ್ರಿ. ಒಂದು ನಿಮಿಷ ಆದ ನಂತರ ನೀವು ತೆಗೆದು ನೋಡ್ಬೋದು, ಈ ಥರ ಉಪ್ಪಿಟ್ಟ ರೆಡಿಯಾಗಿರ್ತೈತ್ರಿ. ನೋಡ್ಬೋದು, ನೋಡಕ್ಕೆ ಕೂಡ ಅಷ್ಟು ಮಸ್ತ್ ಕಾಣ್ಸಕತ್ತೈತಿ. ಕೊನೆಯದಾಗ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಡ್ರಿ. ಬೆಳಿಗ್ಗೆ ಆದ ಕೂಡಲೇ ಟಿಫನ್ಗೆ ಏನು ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ತಲೆನೋವು ಇರ್ತೈತಿ. ಈ ಥರ ಭೀ ಮಾಡಿರಿ, ಒಂದೇ ಥರ ಮಾಡಿ ಮಾಡ್ರೆ ಭೀ ತಿನ್ನಕ್ಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈ ಥರ ನೀವು ಬೇಳೆಗಳನ್ನು ಹಾಕಿ ಮಾಡ್ರಿ ಅಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಇವಾಗ ನೋಡ್ರಿ, ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ನಿಮಿಷ ರೀ, ಗ್ಯಾಸ್ ಉರಿ ಪೂರಾ ಸಣ್ಣ ಇಟ್ಟ ನಂತರ ಒಂದು ಅರ್ಧ ನಿಮಿಷ ಬಿಡ್ರಿ. ನೋಡ್ರಿ, ಈ ಥರ ಉದುರು ಉದುರಾಗಿ ಉಪ್ಪಿಟ್ಟ ರೆಡಿ ಆಗ್ತೈತಿ. ಖಂಡಿತ ನೀವು ಟ್ರೈ ಮಾಡಿರಿ, ಎಲ್ರಿಗೂ ಇಷ್ಟ ಆಗ್ತೈತಿ. ಮಕ್ಕಳಿಗೂ ಕೂಡ ಮಾಡಿಕೊಡ್ರಿ. ಈ ಉಪ್ಪಿಟ್ಟು ತಿನ್ನೋ ಮುಂದ್ರಿ ಬೇಳೆಗಳನ್ನು ಹಾಕಿರ್ತೀವ್ರಲ್ಲ, ತಿನ್ನಕ್ಕೆ ಇಷ್ಟು ಮಸ್ತ್ ಇರ್ತೈತ್ರಿ. ಅವಾಗ ಅವಾಗ ಬಾಯಿ ಒಳಗೆ ಬೇಳೆ ಅದು ಬರ್ತಿರ್ತೈತ್ರಿ. ಖಂಡಿತ ಇದೇ ಥರ ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ವಿಡಿಯೋಗೂ ಹಂಗೆ ಒಂದು ಲೈಕ್ ಕೂಡ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.